ಸುಪಾರಿ ಕೊಟ್ಟವನನ್ನೇ ಕೊಂದರು. ಗುತ್ತಿಗೆದಾರನ ಹತ್ಯೆ ಹಿಂದೆ ರಾಸಲೀಲೆ ವಿಡಿಯೋ. ಗಂಟಲು ಕೊಯ್ದೆ ಅನ್ನೋ ಆರೋಪಿ ಆಡಿಯೋ ವೈರಲ್.
ಅವ ಶಿವು ಒಂದಳಿ ಶಿವಣ್ಣ ಗಂಟಾನ ಕಟ್ಟಾಗಿತ್ತು ನೋಡಣ್ಣ, ಹಂಗ್ ಹೊಡ್ದೆ ನಂಗ.
ಅಂತದ್ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಹುಬ್ಳಿ ಹುಡುಗರಿಗೆ ನನ್ಗೆ ಕೊಡ್ಸಾಕತ್ತಿದ್ದಣ್ಣ. ನನಗೆ ಬೆನ್ನ ಹತ್ತಿದ್ರೆ ಕಾರ್ ತಗೊಂಡ ಎಂತ ಎಂತ ಸಾಮಾನ್ ತಗೊಂಡಿಲ್ಲಣ್ಣ.
ಶಿಗ್ಗಾವಿಯಲ್ಲಿ ನಿನ್ನೆ ಮಠ ಮಠ ಮಧ್ಯಾಹ್ನ ನಡೆದಿದ್ದಂತಹ ಗುತ್ತಿಗೆದಾರ ಶಿವಾನಂದ ಕುನ್ನೂರು ಹತ್ಯೆ ಪ್ರಕರಣಕ್ಕೆ ಇದೀಗ ಹೊಸ ತಿರುವು ಸಿಕ್ಕಿದೆ. ಕಮರ್ಷಿಯಲ್ ಸೈಟ್ ವಿಚಾರವಾಗಿ ಜಗಳ ನಡೆದು ಶಿವಾನಂದ ಕುನ್ನೂರು ಹತ್ಯೆ ಆಗಿದೆ ಅಂತ ಮೊದಲು ಸುದ್ದಿಯಾಗಿತ್ತು. ಆದ್ರೆ ಇದೀಗ ಕೊಲೆ ಆರೋಪಿ ಅಶ್ರಫ್ ಮಾತನಾಡಿರುವಂತಹ ಒಂದು ಆಡಿಯೋ ಇಡೀ ಪ್ರಕರಣದ ಚಿತ್ರಣವನ್ನೇ ಬದಲಿಸಿದ್ದು, ಶಿವಾನಂದನನ್ನ ಯಾಕೆ ಕೊಲೆ ಮಾಡಲಾಯಿತು ಅನ್ನೋದು ಆಡಿಯೋ ಮೂಲಕ ಇದೀಗ ಬೆಳಕಿಗೆ ಬಂದಿದ್ದು, ತನ್ನ ಖಾಸಗಿ ವಿಡಿಯೋ ಫೋಟೋಗಳಿಗಾಗಿ ಅಶ್ರಫ್ನನ್ನು ಕೊಲ್ಲಲು ಸುಪಾರಿ ನೀಡಿ ಕೊನೆಗೆ ಶಿವಾನಂದನೇ ಹತ್ಯೆ ಆಗಿದ್ದಾನೆ. ಹತ್ಯೆಯಾದ ಶಿವಾನಂದ ಕುನ್ನೂರು ಆರೋಪಿಗಳಾದಂತಹ ಅಶ್ರಫ್ ಹಾಗೆ ನಾಗರಾಜ್ ಸವದತ್ತಿ ಕೊಲೆಗೆ ಸುಪಾರಿ ನೀಡಿದಂತಹ ವಿಚಾರ ಇದೀಗ ಬಹಿರಂಗವಾಗಿದೆ.
ಹಲೋ.
ಹಾ ಹೇಳ.
ಅಣ್ಣ, ನಾಲ್ಕು ಮಂದಿ ಸೇರಿ ಅವ್ನು ನಾವು ಚುಚ್ಚಿ ಬಿಟ್ಟಿವಿ ಅಣ್ಣ.
ಎಲ್ಲಿ?
ಅಣ್ಣ, ನಮ್ ಸುಪಾರಿ ಕೊಟ್ಟ ನಾವ ಹತ್ತು ಮಗ ಅಣ್ಣ, ಇಪ್ಪತ್ತೈದು ಲಕ್ಷ ರೂಪಾಯಿ ಹುಬ್ಳಿ ಅವ್ರ ಕರೆಸಿ ನನ್ ಸುಪಾರಿ ಕೊಟ್ಟಿದ್ದ ನೋಡ.
ಯಾರವ?
ಅವ ಶಿವು ಒಂದಳಿ ಶಿವಣ್ಣ, ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ.
ಸ್ಕೋಡನ?
ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ. ಇದ್ರ ಕಡೆ ಅವ್ರ ಮನೆ ಐತ್ ನೋಡಣ್ಣ, ಇಲ್ಲೇ ಅಂಬೇಡ್ಕರ್ ಓಣಿ ಮೂರ್ತಿ.
ಹ್ಮ್.
ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ್, ಬಂಗಾರ ಹಿಂಗಾರ ಸೈನ್ ಹಾಕೊಂಡೆ ಒಂದಳ್ಳಿ ಶಿವ.
ಹ್ಮ್ ಹ್ಮ್.
ಹಾ ಅಣ್ಣ, ಅವ್ನ್ ಮುಗಿತ್ ನೋಡಣ್ಣ ಕೆಲ್ಸ, ಹಾಕೊಂಡ್ ಹೋಗ್ಯಾರ ನೋಡಂಗ. ಗಂಟಾನ ಕಟ್ಟಾಗಿತ್ತು ನೋಡಣ್ಣ, ಹಂಗ್ ಹೊಡ್ದೆ ನಂಗ.
ಅಂತದ್ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಹುಬ್ಳಿ ಹುಡುಗರಿಗೆ ನನ್ಗೆ ಕೊಡ್ಸಾಕತ್ತಿದ್ದಣ್ಣ. ನನಗೆ ಬೆನ್ನ ಹತ್ತಿದ್ರೆ ಕಾರ್ ತಗೊಂಡ ಎಂತ ಎಂತ ಸಾಮಾನ್ ತಗೊಂಡಿಲ್ಲಣ್ಣ. ನೀನ್ ನೋಡಿದಂದ್ರೆ ಹುಚ್ಚಾಗ್ತಿದ್ಯಣ್ಣ. ಅಣ್ಣ, ನನ್ ಸ್ವಲ್ಪ ನನ್ ಮನೆಯವ್ರಿಗೆ ನೋಡ್ಕೊಂಡ್ ಹೋಗ್ಪ ಅಣ್ಣ, ನಾ ಬರೇ ಮಟ.
ಅಲ್ಲೋ, ನೀ ಎದಕ್ ಬೇಕು ಮರೆ ಅಂತದೆಲ್ಲ ನಿನಗೆ?
ಅಣ್ಣ, ನಾ ತಪ್ಪ ಮಾಡೇನೆ ಇರ್ಲಿ ಅಣ್ಣ, ನನ್ ಮನೆಯವ್ರಿಗೆ ನೋಡ್ಕೊಂಡ್ ಹೋಗೋಣ ದಯವಿಟ್ಟು ಅಣ್ಣ.
ನೀ ಎಲ್ಲದೀಗ?
ಈಗ ನಾ ಅದೇನಣ್ಣ, ಎಲ್ಲೇ ಒಂದ್ ಹೊರಗಣ್ಣ, ಎಲ್ಲೇ ಒಂದ್ ಕಡೆ ಹೊಂಟೇನಣ್ಣ, ನಾ ಸಿಲಿಂಡರ್ ಹಾಕ್ತೀನಿ ಬ್ಯಾರೆ ಊರಾಗ ಹೋಗಿ ನಮ್ಮ ಮನೆಯವ್ರಿಗೆ ನೋಡ್ಕೊಂಡ್ ಹೋಗೋಣ ಪ್ಲೀಸ್. ಅಷ್ಟೇ.
ಅಲ್ಲೋ, ನೀ ಏನ್ ಶಾಣೆ ಇದೀವ ನೀನ? ನಿನಗ ಅಂತದೆಲ್ಲ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಸಾರಿ ನಾ ಇಲ್ಲಿ ತಗೋಣ, ಅವ ನನ್ಗೆ ಬಾಳ್ ಖರಾಬ್ ಮಾಡಿದ ನನ್ ಜೀವ ಹೋಗಿತ್ತಣ್ಣ ಅಲ್ಲಿ.
ಎದ್ರ ಸಲುವಾಗಿ ಅದ?
ಅಣ್ಣ, ಅದು ಮೊನ್ನೆ ಒಂದ್ ಮ್ಯಾಟ್ರನ್ಯಾಗ ಅವಂಗ ಅವ್ನ ಡ್ರೈವರ್ ಹೊಡೆದಿದ್ವಿ ನಾವು.
ಯಾವ ಡ್ರೈವರ್ಗೆ?
ಹಾ, ಅವ್ನ ಡ್ರೈವರ್ ಕುಡ್ದ ಅಂತ ಹೇಳಿ ಅಣ್ಣ.
ಹಾ.
ಹಾ, ಅದ್ ಮುಗಿತ, ನನ್ನ ಮ್ಯಾಗ ಕೇಸ್ ಗೀಸ್ ಮಾಡಕ್ ಹೋತಾವ, ಅಷ್ಟಕ್ಕೆ ಮುಗಿತಣ ಅದ.
ಹಾ.
ಇವಂದ ಇವಂದ ಹೆಣ್ಮಕ್ಳ ಕೂಟ ಇದ್ದಿದ್ದ ಫೋಟೋ ಗಿಟೋ ಅವೆಲ್ಲೆಲ್ಲ ಏನೇನೋ ಕಾಪಿ ಇದ್ವು ಅಣ್ಣ ನನ್ ಕಡೆ.
ಹಾ.
ಹಾ, ಕಾಪಿ ಇಟ್ಕೊಂಡಿದ್ದಾನ. ಈ ಕಾಪಿ ಸಂಬಂಧ ನಂದು ಡೀಲ್ ಕೊಟ್ಟು ಬಿಟ್ಟ ನೋಡೋಣ ಇವ. ನನ್ ಕಡೆ ವಿಡಿಯೋ ಅದಣ್ಣ ಗರ್ದ ಕಡೆ.
ಹಾ.
ಹುಬ್ಳಿ ಹುಡುಗರ ಇಪ್ಪತ್ ಲಕ್ಷ ರೂಪಾಯಿ ಕೈಯಾಗ ಕ್ಯಾಶ್ ಇಟ್ಕೊಂಡ್ ಹೊಂಟಾರ. ಇವ್ ಒಬ್ಬ ಅದಾನ ಇಂಟ್ರಿ, ಅದ್ರಾಗ ಬಡ್ಡಿ ಹಣೆ ಒಬ್ಬ ಅದಾನ.
ಹ್ಮ್.
ಹಾ, ಅವ್ರ ವಿಡಿಯೋನ ಐತಣ್ಣ ನನ್ ಕಡೆ. ಅವ್ರು ಹೆಂಗ್ ಡೀಲ್ ಮಾಡಕ್ ಕುಂತಾರ, ಅವ್ರ ಎಷ್ಟ್ ರೊಕ್ಕ ಮಾಡ್ತಾರಣ್ಣ, ಅದ್ ನಿಮ್ ವಿಡಿಯೋ ಹಾಕ್ತೀನಿ ನೋಡೋಣ. ಬನ್ನೂರ್ ನಡೀಲ ಇದೆ, ಬನ್ನೂರ್ ನಡೀದೆ. ಹಲೋ.
ಹ್ಮ್.
ಹಾ, ಈಗ ಅಣ್ಣ ನೋಡೋಣ, ಸ್ವಲ್ಪ ಮನೆಯವ್ರಿಗೆ ಪ್ಲೀಸ್ ಅಣ್ಣ ನೋಡ್ಕೊಂಡ್ ಹೋಗೋಣ ನಾ ಬರೋ ಮಟ.
ಅಲ್ಲೋ, ನಿನ್ಗೆ ಎದಕ್ ಬೇಕು ಅಶ್ರಫ್ ಅದ?
ಅಣ್ಣ ಇರ್ಲಿ ತಗೋಣ, ಅವ ನನ್ ಬಾಳ್ ಕೊಟ್ಟ ನನ್ ಕೂಟ ಸೀನ್ ಮಾಡಿದ್ದಾನ ಅವ.
ಹಾ,
ಅಣ್ಣ ಈಗ ತಪ್ಪು ಮಾಡ್ಬಿಟ್ಟೆನಣ್ಣ, ಇರ್ಲಿ
ಅವ್ರು ಹೊಡೆದಿದ್ದೆ ಎಲ್ಲಿ ನೀವೀಗ?
ಅಣ್ಣ. ಇಲ್ಲಿ ಎಲ್ಲಿ ಎಲ್ಲ ಕರೆಕ್ಟ್ ಬ್ರಿಡ್ಜ್ A P M C ಕಡೆ ಪೆಟ್ರೋಲ್ ಬಂಕ್, ಆ ಬ್ರಿಡ್ಜ್ ಅಲ್ಲೇ ಹೊರಗ್ ಬರೋ ಮುಂದೆ ಸಾಗರ ಒಂದ್ ಇದೈತಿ ಗ್ಯಾರೇಜ್.
ಯಾವ ಬ್ರಿಡ್ಜ್? ಹಾ. ಹ್ಮ್.
ಆ ಸಾಗರ್ ಗ್ಯಾರೇಜ್ ಬಾಜು ಅಲ್ಲೇ ಒಂದ್ ಇದೈತಿ ನೋಡೋಣ ಹೋಟೆಲ್.
ಹ್ಮ್.
ಆ ಹೋಟೆಲ್ ಒಳಗ ಅಲ್ಲೇ ಹೊರಗ ಹೊಡೆದಿ ನೋಡೋಣ.
ಯಾರ್ಯಾರು ಹೊಡೆದಿರ ಅವಂಗ?
ನಾನಣ್ಣ
ಹಾ,
ಹಣನಳ್ಳಿ ಸುದ್ಯಾ
ಯಾ ಸುದ್ದಿ ಆಗಿದೆ ಯಾರು ಗೊತ್ತಿಲ್ಲಪ್ಪ ನನ್ಗದ.
ಅಣ್ಣ ಏನ್ ಮಾಡ್ಬಿಟ್ಟೆನಣ್ಣ, ಸ್ವಲ್ಪ ನೋಡ್ಕೊಂಡ್ ಹೋಗೋಣ
ಅಲ್ಲೋ, ನೀ ಹೆಂಗ ನೀನು ಅಶ್ರಪ್ಪ, ನಿನಗೇನ್ ಇಲ್ಲಿ ಕೆಲ್ಸದ ಮೇಲೆ ಬರಾಕದ ಹೇಳಿಲ್ಲ ನಿನಗ?
ಅಣ್ಣ. ಅಣ್ಣ ಹ್ಞೂ ಅಣ್ಣ ಇರ್ಲಣ್ಣ, ಇವ ನಂದು ಕ್ಯಾನ್ಸಲ್ ಮಾಡಿದ್ರಣ್ಣ, ನನ್ಗ ಮನಿ ನಿಂತ್ರ ಎತ್ಕೊಂಡ್ ಹೋಗ್ಯಾರಣ್ಣ. ನನ್ ಬರೇ ಬದ್ಲ ಮಾಡಿ ಕುಂದಿರ್ತಿ ಅಣ್ಣ, ನನ್ಗ ಅಲ್ಲ ಕುಂತಿದ್ರಣ್ಣ ಇವ್ರೆ.
ಯಾರ? ಎಲ್ಲಿ?
ಇಲ್ಲೇ ಕಣ್ಣಿಂದಣ್ಣ ಅವ್ರು ಹಂಗ ಹಿಂಗ್ ತಪ್ಪಿಸ್ಕೊಂಡ್ ಬಂದ ಇವ ಹುಡ್ಕಾಕಂತ ಹೇಳಿ ಶಿವ ಅತ್ತೆ ಬಂದಿದ್ದ ನನ್ಗೆ.
ಕೊಲೆ ಮಾಡಿ ಎಸ್ಕೇಪ್ ಆಗಿರುವಂತಹ ಅಶ್ರಫ್ ತಮ್ಮ ಆಪ್ತರ ಜೊತೆ ಮಾತನಾಡಿರುವಂತಹ ಒಂದು ಆಡಿಯೋ ಇದೀಗ ಸಖತ್ ವೈರಲ್ ಆಗಿದೆ. ಶಿವಾನಂದ ಕುನ್ನೂರ ಹುಬ್ಬಳ್ಳಿ ಹುಡುಗರಿಗೆ ನನ್ನನ್ನ ಹತ್ಯೆ ಮಾಡೋದಕ್ಕಾಗಿ ಸುಪಾರಿಯನ್ನ ನೀಡಿದ್ದ, ನನ್ನನ್ನ ಕಿಡ್ನಾಪ್ ಮಾಡಿ ಬೆತ್ತಲುಗೊಳಿಸಿ ಚಿತ್ರ ಹಿಂಸೆಯನ್ನ ಕೂಡ ನೀಡಿದ್ದ. ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಬಂದಿದ್ದು ಬಳಿಕ ಸ್ನೇಹಿತರ ಜೊತೆಗೂಡಿ ಶಿವಾನಂದ ಪಾಟೀಲ್ ಅನ್ನ ಗಂಟಲನ್ನ ಕುಯ್ದಿರೋದಾಗಿ ಅಶ್ರಫ್ ಮಾತನಾಡಿರುವಂತಹ ಆಡಿಯೋ ಇದೀಗ ವೈರಲ್ ಆಗಿದೆ. ಶಿವಾನಂದ ಕುನ್ನೂರ್ ಹತ್ಯೆ ಬಳಿಕ ಅಶ್ರಫ್ ತಮ್ಮ ಆಪ್ತರ ಜೊತೆ ಮಾತನಾಡಿದಂತಹ ಆಡಿಯೋದಲ್ಲಿ ಹಲವಾರು ವಿಚಾರಗಳನ್ನ ಬಹಿರಂಗಪಡಿಸಿದ್ದಾನೆ. ಶಿವಾನಂದ ಕುನ್ನೂರ ಹೆಂಗಸರ ಜೊತೆಗಿದ್ದಂತಹ ಫೋಟೋ ವಿಡಿಯೋಗಳು ನನ್ನ ಬಳಿ ಇದ್ವು. ಈ ವಿಚಾರ ಗೊತ್ತಾಗಿ ಶಿವಾನಂದ ಕುನ್ನೂರ ನನ್ನ ಕೊಲೆಗೆ ಹುಬ್ಬಳ್ಳಿ ಹುಡುಗರಿಗೆ ಸುಪಾರಿಯನ್ನ ನೀಡಿದ್ದ. ಇದರಿಂದಾಗಿಯೇ ನಾನು ಸ್ನೇಹಿತರ ಜೊತೆ ಕೂಡಿ ಗಂಟಲನ್ನ ಕುಯ್ದಿದ್ದೇನೆ ಅಂತ ಆಪ್ತರ ಬಳಿ ಮಾತನಾಡಿದ್ದಾನೆ. ಶಿವಾನಂದ ಹತ್ಯೆ ಮಾಡಿರುವಂತಹ ಆರೋಪಿಗಳಾದಂತಹ ಅಶ್ರಫ್ ಹಾಗೆ ನಾಗರಾಜ್ ಸವದತ್ತಿ ಹತ್ಯೆಗೆ ಸುಪಾರಿಯನ್ನ ನೀಡುವ ಸಂಬಂಧವಾಗಿ ಶಿವಾನಂದ ರಹಸ್ಯ ಮೀಟಿಂಗ್ ಅನ್ನ ನಡೆಸಿದ್ದ ಎನ್ನಲಾಗ್ತಿದೆ.
ಹಲೋ ಅಣ್ಣ, ನಾಲ್ಕ್ ಮಂದಿ ಸೇರಿ ಅವ್ನ ನಾವ್ ಚುಚ್ಚಿ ಬಿಟ್ಟಿವಿ ಅಣ್ಣ.
ಹಾ, ಹೇಳ. ಎಲ್ಲಿ?
ಅಣ್ಣ ನಮ್ ಸುಪಾರಿ ಕೊಟ್ಟ ನಾವ ಹತ್ತು ಮಗ ಅಣ್ಣ, ಇಪ್ಪತ್ತೈದು ಲಕ್ಷ ರೂಪಾಯಿ ಹುಬ್ಳಿ ಅವ್ರ ಕರೆಸಿ ನನ್ ಸುಪಾರಿ ಕೊಟ್ಟಿದ್ದ ನೋಡ.
ಯಾರವ?
ಅವ ಶಿವು ಹೊನ್ನಳ್ಳಿ ಶಿವಣ್ಣ ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ,
ಸ್ಕೋಡನ?
ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ. ಇದ್ರ ಕಡೆ ಅವ್ರ ಮನೆ ಐತ್ ನೋಡೋಣ, ಇಲ್ಲೇ ಅಂಬೇಡ್ಕರ್ ಓಣಿ ಮೂರ್ತಿ.
ಹ್ಮ್.
ಸ್ಕೋಡಾ ತಗೊಂಡ್ ಅಡ್ಡಾಡ್ತಾನ ನೋಡ್, ಬಂಗಾರ ಹಿಂಗಾರ ಚೈನ್ ಹಾಕೊಂಡೆ ಹೊನ್ನಳ್ಳಿ ಶಿವ.
ಹ್ಮ್.
ಹಾ ಅಣ್ಣ ಅವ್ನ್ ಮುಗಿತ್ ನೋಡೋಣ ಕೆಲ್ಸ, ಹಾಕೊಂಡ್ ಹೋಗ್ಯಾರ ನೋಡಂಗ, ಗಂಟಾನ ಕಟ್ಟಾಗಿತ್ ನೋಡೋಣ, ಹಂಗ್ ಹೊಡ್ದೆ ನಂಗ.
ಅಂತದ್ ಎದಕ್ ಬೇಕು ನಿನಗೆ?
ಇಲ್ಲಣ್ಣ, ಆದ್ರೆ ಹುಬ್ಳಿ ಹುಡುಗರಿಗೆ ನನ್ಗೆ ಹಾಕ್ ಕೊಡ್ಸಾಕತ್ತಿದ್ದಣ್ಣ. ನನಗೆ ಬೆನ್ನ ಹತ್ತಿದ್ರೆ ಕಾರ್ ತಗೊಂಡ ಎಂತ ಎಂತ ಸಾಮಾನ್ ತಗೊಂಡಿಲ್ಲಣ್ಣ.
ಶಿಗ್ಗಾವಿ ಹೊರವಲಯದಲ್ಲಿರುವಂತಹ ಖಾಸಗಿ ಹೋಟೆಲ್ನಲ್ಲಿ ಸುಪಾರಿ ಕಿಲ್ಲರ್ಸ್ ಜೊತೆ ಮೀಟಿಂಗ್ ಅನ್ನ ನಡೆಸಿದ್ನಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಹೋಟೆಲ್ನಲ್ಲಿ ಮೀಟಿಂಗ್ ಮುಗಿಸಿ ಕಂತೆ ಕಂತೆ ಹಣದ ಕವರನ್ನ ಹಿಡಿದು ಸುಪಾರಿ ಕಿಲ್ಲರ್ಸ್ ಹೊರ ಬಂದಿದ್ದಂತಹ ವಿಡಿಯೋಗಳು ಸಹ ಸಿಸಿಟಿವಿಗಳಲ್ಲಿ ರೆಕಾರ್ಡ್ ಆಗಿದೆ. ಹೀಗಾಗಿ ಶಿವಾನಂದ ನಮ್ಮ ಕೊಲೆಗೆ ಸುಪಾರಿಯನ್ನ ಕೊಟ್ಟಿದ್ದಾನೆ ಅಂತ ಹೆದರಿ ಆರೋಪಿಗಳು ಶಿವಾನಂದ ಕುನ್ನೂರನ ಹತ್ಯೆಯನ್ನ ಮಾಡಿದ್ದಾರೆ. ತಮ್ಮ ಹತ್ಯೆಗೆ ಹುಬ್ಬಳ್ಳಿ ಹುಡುಗರಿಗೆ ಸುಪಾರಿ ಕೊಟ್ಟಿದ್ದಕ್ಕೆ ಶಿವಾನಂದನ ಕೊಲೆ ಮಾಡಿರೋದಾಗಿ ಅಶ್ರಫ್ ಹೇಳಿರೋದು ಕೂಡ ಸಿಸಿಟಿವಿ ದೃಶ್ಯಾವಳಿಗಳಿಗೆ ತಾಳೆ ಆಗ್ತಿದೆ. ಸದ್ಯ ತಲೆಮರೆಸಿಕೊಂಡಿರುವಂತಹ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಆರೋಪಿಗಳು ಸಿಕ್ಕರೆ ಮತ್ತಷ್ಟು ವಿಷಯಗಳು ಯಾವ ಕಾರಣಕ್ಕಾಗಿ ಹತ್ಯೆ ನಡೆದಿದೆ ಅನ್ನೋದನ್ನ ಸತ್ಯಾಸತ್ಯತೆ ಹೊರಬೀಳಲಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.